Hi friends, welcome to my channel Amruthadhaare. ಇಂದಿನ ಸಂಚಿಕೆಯಲ್ಲಿ ಏನೆಲ್ಲಾಗುತ್ತಂತ ನೋಡೋಣ ಬನ್ನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಸಂಚಿಕೆ ಶುರುವಿನಲ್ಲಿ ಕೂಡ ಈ ಕಡೆಗೆ ಮಿಂಚು ಈ ಕಡೆಗೆ ವರ್ಕ್ ಮಾಡ್ತಾ ಇರ್ತಾಳೆ. ಆಗ ಅವಳಿಗೆ ಪ್ರಾಜೆಕ್ಟ್ ವರ್ಕ್ ಕೂಡ ಕೊಟ್ಟಿರ್ತಾಳೆ. ಆಗ ಅವರಪ್ಪ ಕೂಡ ಬಂದು, ಏನು ಮಗಳೇ ಎಲ್ಲ ಕಲರ್ಸ್ ಕಲರ್ಸ್ ಪೇಪರ್ ತಗೊಂಡಿದ್ದೀಯಾ, ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾನೆ. ಅಪ್ಪ ನನಗೆ ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಕೂಡ ಕೊಟ್ಟಿದ್ದಾರೆ, ಅದೇ ಮಾಡ್ತಾ ಇದ್ದೀನಪ್ಪ ಅಂತ ಆಗ ಈ ಕಡೆಗೆ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಆಯ್ತು ಮಗಳೇ, ನೀನು ಮಾಡ್ತಾ ಇರು, ನನಗೆ ಸ್ವಲ್ಪ ಕೆಲಸ ಇದೆ, ಹಾಲು ಕಾಫಿ ಮಾಡ್ಕೊಂಬರ್ತೀನಿ ಅಂತ ಆಗ ಈ ಕಡೆಗೆ ಈ ಗೌತಮ್ ಕೂಡ ಹೇಳ್ತಾ ಇರ್ತಾನೆ. ಆಯ್ತಪ್ಪ ನೀನು ಮಾಡ್ಕೊಂಬ ಅಂತ ಈ ಕಡೆ ಈ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಆಗ ಇನ್ನೊಂದು ಕಡೆ ಕೂಡ ಮತ್ತೆ ಹಾಗೂ ಬಂದು ನೋಡ್ತಾ ಇದ್ದಾಗ ಕೂಡ, ಯಾಕೆ ಯಾಕೆ ಮಗಳೇ ಈ ಥರ ಒದ್ದಾಡ್ತಾ ಇದೆಯಾ, ಏನಾಗಿದೆ ಅಂತ ಆಗ ಈ ಕಡೆಗೆ ಕೇಳ್ತಾ ಇರ್ತಾನೆ ಗೌತಮ್. ಏನಿಲ್ಲಪ್ಪ, ನನಗೆ ಬರ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅಂತ ಆಗ ಈ ಕಡೆಗೆ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಆಯಿತು ಸ್ವಲ್ಪ ಇರೋ, ನಾನು ಮಾಡ್ಕೊಡ್ತೀನಿ, ನೀನು ಯಾಕೆ ಟೆನ್ಷನ್ ತೊಗೊಂಡಿದ್ದೀಯಾ ಅಂತ ಆಗ ಈ ಕಡೆಗೆ ಗೌತಮ್ ಕೂಡ ಹೇಳ್ತಾ ಇರ್ತಾನೆ. ಆಯ್ತಪ್ಪ ನೀನು ಮಾಡಿಕೊಡು ಅಂತ ಈ ಕಡೆಗೆ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಈ ಆಕಾಶ್ ಅಪ್ಪು ಕೂಡ ಬಂದ್ಬಿಡ್ತಾನೆ. ಆಗ ಅಪ್ಪು ಬಂದುಬಿಟ್ಟು ಈ ಕಡೆಯನ್ನ ಮಿಂಚುನ ಮಾತಾಡಿಸ್ತಾ ಇರ್ತಾನೆ. ಮಾತಾಡಿಸುವಾಗ ಆಗ ಮಿಂಚು ಕೂಡ ಫುಲ್ ಕೋಪ ಮಾಡಿಕೊಂಡು ಅವಳನ್ನ ಮಾತಾಡ್ಸೋದೇ ಇಲ್ಲ. ಯಾಕಂದರೆ ಈ ಮಿಂಚು ಕೂಡ ಈ ಗೌತಮ್ ಹತ್ರ ಫುಲ್ ಕ್ಲೋಸಾಗಿ ಫೋಟೋ ತೆಗೆಸ್ಕೊಂಡಿದ್ದು ಕೂಡ ಇಲ್ಲ, ಫೋಟೋಸ್ ಕೂಡ ನೋಡ್ತಾ ಇರ್ತಾಳೆ. ಇವನ್ನ ನಾನೇ ದೂರ ಆಗ್ಬಿಡ್ತೀನೇನೋ, ಈ ಅಪ್ಪು ಇವನೇ ಎಲ್ಲ ನಮ್ಮ ಅಪ್ಪನ ಥರ ಇದು ಕ್ಲೋಸ್ ಆಗ್ಬಿಡ್ತಾನೆ, ನನ್ನನ್ನು ಬಿಟ್ಬಿಡ್ತಾನೇನೋ ಅಂತ ಆಗ ಈ ಕಡೆ ಮಿಂಚು ಕೂಡ ಫುಲ್ ಕೋಪ ಮಾಡಿಕೊಂಡು ಈ ಕಡೆ ಅಪ್ಪನ ದೂರ ಮಾಡ್ತಾ ಇರ್ತಾಳೆ ಮಿಂಚು. ಆ ಕಡೆ ಈ ಕಡೆ ಅಪ್ಪು ಕೂಡ ಮಾತಾಡಿಸಿದ್ರು ಕೂಡ ಮಾತಾಡ್ಸೋದೇ ಇಲ್ಲ. ಆ ಈ ಮಿಂಚು ಕೂಡ ಫುಲ್ ಕೋಪ ಮಾಡಿಕೊಂಡು, ಏ ನೀನು ಯಾಕೆ ಬಂದಿದ್ಯಾ ನೋಡು, ಏನು ಹೋಗಿ ಇಲ್ಲಿಂದ, ಅಪ್ಪ ಇಲ್ಲ ಇಲ್ಲಿ ಹೋಗು, ನೀನು ಯಾಕೆ ಬಂದಿದ್ದೀಯ ಇಲ್ಲಿಂದ. ಈ ಕಡೆ ಮಿಂಚು ಕೂಡ ಅಪ್ಪುನ ತುಂಬ ಬೈತಾ ಇರ್ತಾಳೆ. ಆಗ ಫುಲ್ ಕೋಪ ಮಾಡ್ಕೊತಾ ಇರ್ತಾಳೆ. ಆಗ ಮಾಡಿಕೊಂಡು, ಯಾಕೆ ಮಿಂಚು ಏನಾಗಿದೆ, ಅಪ್ಪ ಎಲ್ಲಿದ್ದಾನೆ, ಸಾರ್ ಎಲ್ಲಿದ್ದಾರೆ ಅಂತ ಈ ಕಡೆ ಕೇಳ್ತಾ ಇರ್ತಾನೆ. ಕೇಳ್ತಾ ಇದ್ದಾಗ, ಇಲ್ಲ ಅವ್ರು ಎಲ್ಲೋ ಹೊರಗಡೆ ಹೋಗಿದ್ದಾರೆ, ನೀನು ಹೋಗು ಇಲ್ಲಿಂದ ಅಂತ ಆಗ ಈ ಕಡೆ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಯಾಕೆ ಮಿಂಚು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ಏನಾಗಿದೆ ಅಂತ ಆಗ ಈ ಕಡೆಗೆ ಅಪ್ಪು ಕೂಡ ಕೇಳ್ತಾ ಇರ್ತಾನೆ. ನೋಡು ಚಿಪ್ಸ್ ತಂದಿದ್ದೀನಿ, ಚಿಪ್ಸ್ ತಗೋ ಅಂತ ಆಗ ಕೇಳ್ತಾ ಇರ್ತಾನೆ. ಈ ಕಡೆ ಈ ಅಪ್ಪು ಕೂಡ ಎಷ್ಟು ಮಾತಾಡ್ತಾ ಇರ್ತಾನೆ, ಅವಳನ್ನ ತುಂಬ ಪ್ರೀತಿಯಿಂದ ಕೂಡ ಮಾತಾಡಿಸ್ತಾ ಇರ್ತಾನೆ. ಆದರೂ ಮಿಂಚು ಕೂಡ ಮಾತಾಡ್ಸೋದೇ ಇಲ್ಲ. ಯಾಕೆ ಮಿಂಚು ನೀನು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ಮೊನ್ನೆ ಚೆನ್ನಾಗಿ ಮಾತಾಡ್ಸಿದ್ಯಲ್ಲ, ನಾವಿಬ್ಬರು ಫ್ರೆಂಡ್ಸ್ ಅಂತ ಹೇಳಿದ್ಯಲ್ಲ, ಇವಾಗ ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದೀಯ ನೀನು ಅಂತ ಆಗ ಈ ಕಡೆ ಗೌತಮ್ ಆಕಾಶ್ ಕೂಡ ಕೇಳ್ತಾ ಇರ್ತಾನೆ. ಕೇಳುವಾಗ, ನೋಡು ಇವಾಗ ಹೇಳ್ತಾ ಇದ್ದೀನಿ, ನಾವಿಬ್ಬರು ಫ್ರೆಂಡ್ಸ್ ಅಲ್ಲ, ನೀನು ನಮ್ಮ ಮನೆಗೆ ಬರೋದಕ್ಕೂ ಹೋಗಬೇಡ, ನೀನು ನೀನು ಬರಬೇಡ ನಮ್ಮ ಮನೆಗೆ ಅಂತ ಈ ಕಡೆ ಮಿಂಚು ಕೂಡ ಫುಲ್ ಕೋಪ ಮಾಡಿಕೊಂಡು ಈ ಕಡೆ ಅಪ್ಪುನ ಬೈತಾ ಇರ್ತಾಳೆ. ಯಾಕೆ ಮಿಂಚು ಈ ಥರ ಎಲ್ಲ ಮಾತಾಡ್ತಾ ಇದೀಯ, ನೋಡು ತಗೋ ಚಿಪ್ಸ್ ತಗೋ ನೀನು ಅಂತ ಹೇಳ್ತಾ ಇರ್ತಾಳೆ. ನೋಡು ಫ್ರೆಂಡ್ಶಿಪ್ಪೇ ಬೇಡ ಅಂತ ಅಂದಿದ್ದೀನಲ್ವಾ, ನನಗೆ ಬೇಡ ಚಿಪ್ಸು ಬೇಡ ಏನು ಬೇಡ, ನನ್ನ ಫ್ರೆಂಡ್ಶಿಪ್ಪೇ ಬೇಡ ಅಂತ ಇದೀನಲ್ವ, ಮತ್ತು ಇನ್ಯಾಕೆ ನನಗೆ ತಗೋ ಅಂತ ಹೇಳ್ತಾ ಇದೀಯ ಅಂತ ಈ ಕಡೆಗೆ ಮಿಂಚು ಕೂಡ ಅಪ್ಪುನ ಬೈತಾ ಇರ್ತಾಳೆ. ಆಗ ಎಲ್ಲ ಕೂಡ ಮ ತುಂಬ ಬೇಜಾರು ಮಾಡ್ಕೊತಾ ಇರ್ತಾಳೆ. ಇನ್ನು ಈ ಕಡೆ ಈ ಗೌತಮ್ ಕೂಡ ಇರೋದೇ ಇಲ್ಲ, ಹೊರಗಡೆ ಹೋಗಿರ್ತಾನೆ. ಇನ್ನು ಇವರಿಬ್ಬರು ಕೂಡ ತುಂಬ ಕೋಪ ಮಾಡ್ಕೊತಾ ಇರ್ತಾರೆ. ಮಾಡಿಕೊಂಡು ಈ ಕಡೆಗಿನ್ನ ಈ ಭೂಮಿಕಾ ಕೂಡ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಏನೋ ಇದು ಮಾಡ್ತಾ ಏನೇನು ಮಾಡ್ತಾರೋ ಇವರು ಅಂತ ಆಗ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನು ನೋಡ್ಕೊಳ್ಳುವಾಗ ಈ ಕಡೆ ಈ ಮಲ್ಲಿ ಫ್ರೆಂಡ್ಸು ಆಸೆ ಅಂತ ಬಂದುಬಿಡ್ತಾಳೆ. ಬಂದುಬಿಟ್ಟು, ಅಕ್ಕ ಯಾಕೆ ಅಕ್ಕ, ಏನು ಆರಾಮ ಇದೆಯಾ ಅಕ್ಕ ಅಂತ ಈ ಕಡೆ ಈ ಕಡೆ ಮಲ್ಲಿ ಫ್ರೆಂಡ್ಸ್ ಕೂಡ ಕೇಳ್ತಾ ಇರ್ತಾಳೆ. ಕೇಳುವಾಗ, ಹ್ಞೂ ಚೆನ್ನಾಗಿದೆ, ನಾನು ಯಾರು ನೀವು, ನನಗೆ ಗುರುತು ಸಿಗಲಿಲ್ಲ ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಅಕ್ಕ, ನಾನು ಮಲ್ಲಿ ಇದು ಮಲ್ಲಿ ಫ್ರೆಂಡ್ ನಾನು ಅಕ್ಕ, ಹಾಸಿನಿ ಅಂತ ಆಗ ಹೇಳ್ತಾ ಇರ್ತಾಳೆ. ಓ ಹೌದಾ, ಸಾರಿ ನಾನು ಮರೆತು ಬಿಟ್ಟಿದ್ದೀನಿ, ನಾನು ಮರೆತು ಬಿಟ್ಟಿದ್ದೀನಿ, ಏನು ಅನ್ಕೋಬೇಡ ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಅಕ್ಕ, ಆ ಥರ ಎಲ್ಲ ಏನಿಲ್ಲ ಬಿಡಕ್ಕ ಅಂತ ಆಗ ಕಡೆಗೆ ಈ ಮಲ್ಲಿ ಫ್ರೆಂಡ್ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ, ಆಯ್ತಕ್ಕ, ಯಾಕಕ್ಕ ಮಲ್ಲಿ ಯಾಕೆ ಕ್ಲಾಸು ತಪ್ಪಿಸ್ತಾ ಇರ್ತಾಳೆ, ಅವಳು ಸ್ಪೆಷಲ್ ಕ್ಲಾಸು ಇವಾಗ ಓದ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಆಗ ನಾವು ಕೂಡ ಅಲ್ಲಿಗೆ ಸ್ಪೆಷಲ್ ಕ್ಲಾಸಿಗೆ ಹೋಗ್ತೀವಿ, ಅಲ್ಲೂ ಕೂಡ ಇರೋದೇ ಇಲ್ಲಕ್ಕ ಅವಳು ತುಂಬ ಜಾಸ್ತಿ ಇವಾಗಿಂದ ಮೊನ್ನೆಯಿಂದ ಅವಳು ಕ್ಲಾಸಿಗೆ ಬರೋದೇ ಇಲ್ಲಕ್ಕ. ಯಾರೋ ತುಂಬ ಹೊರಗಡೆಯಿಂದ ಬಂದವರಿಗೆ ಯಾರೋ ಯಾರೋ ಮೀಟ್ ಮೀಟ್ ಆಗ್ತಿದ್ದಾರೆ, ಅವರು ಮಾತಾಡಿಸ್ತಾ ಇದ್ದಾರೆ, ಅದು ಯಾರಂತ ಗೊತ್ತಾನೇ ಆಗ್ತಿಲ್ಲಕ್ಕ, ಅವಳು ಕ್ಲಾಸಿಗೆ ಬರೋದೇ ಇಲ್ಲ ಅಂತ ಆಗ ಕಡೆಗೆ ಮಲ್ಲಿ ಫ್ರೆಂಡ್ಸ್ ಕೂಡ ಹೇಳ್ತಾ ಇರ್ತಾಳೆ. ಏನು ಏನು ಹೇಳ್ತಾ ಇದ್ದೀಯ ನೀನು, ಅವಳು ಕ್ಲಾಸಿಗೆ ಬರೋದೇ ಇಲ್ಲ ಅಂತ ಆಗ ಈ ಕಡೆಗೆ ಭೂಮಿಕಾ ಕೂಡ ಫುಲ್ ಶಾಕ್ ಆಗ್ಬಿಡ್ತಾಳೆ. ಹ್ಞೂನಕ್ಕ, ಅವಳು ಯಾಕೋ ಯಾರೋ ಅವಳನ್ನ ಬಂದು ಯಾರೋ ಮೊನ್ನೆ ಒಬ್ಬರು ಯಾರೋ ಮಾತಾಡ್ಸ್ಕೊಂಡು ಹೋಗಿದ್ರು, ಅವಳು ತುಂಬ ಭಯ ಪಡ್ತಿದ್ಲು, ತುಂಬ ಟೆನ್ಷನ್ ಮಾಡ್ಕೊಂಡಿದ್ಲು, ತುಂಬ ಟೆನ್ಷನಲ್ಲಿ ಫೋನ್ ಫೋನ್ ನಂಬರ್ ಕೊಟ್ಟಿದ್ದಾಳೆ ಅವಳು ಅಂತ ಆಗ ಈ ಕಡೆ ಮಲ್ಲಿ ಫ್ರೆಂಡ್ಸ್ ಕೂಡ ಹಾಸಿನಿ ಹೇಳ್ತಾ ಇರ್ತಾಳೆ. ಹೇಳುವಾಗ, ಓ ಹೌದಾ, ನೀವು ನೋಡಿದ್ದೀರಾ ಅವ್ರನ್ನ ಅಂತ ಆಗ ಈ ಕಡೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ಕೇಳುವಾಗ, ಇಲ್ಲಕ್ಕ ನಾನು ನೋಡಿಲ್ಲ ಅಂತ ಈ ಕಡೆಗೆ ಈ ಮಲ್ಲಿ ಫ್ರೆಂಡ್ಸ್ ಕೂಡ ಹೇಳ್ತಾ ಇರ್ತಾಳೆ. ಹೇಳಿದ್ಮೇಲೂ ಆಯ್ತಕ್ಕ ನನಗೆ ಲೇಟಾಗಿದೆ, ನಾನು ಓದ್ತೀನಿ ಅಂತ ಈ ಕಡೆ ಮಲ್ಲಿ ಫ್ರೆಂಡ್ಸ್ ಕೂಡ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಇನ್ನು ಈ ಕಡೆಗೆ ಈ ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಯಾರೇ ಈ ಥರ ಎಲ್ಲ ಮಾಡಿದಾರಲ್ವ, ಯಾಕೆ ಈ ಥರ ಎಲ್ಲ, ಯಾರು ನನ್ನ ಹತ್ರ ಏನು ಹೇಳಿದ್ದೇ ಇಲ್ಲ ಅಲ್ವಾ ಮಲ್ಲಿ ಅಂತ ಈ ಕಡೆ ಈ ಭೂಮಿಕಾ ಕೂಡ ಫುಲ್ ಕೋಪ ಮಾಡ್ಕೊತಾ ಇರ್ತಾಳೆ. ಫುಲ್ ಕೋಪ ಮಾಡ್ಕೊಂಡ್ಮೇಲೂ ಇನ್ನು ಈ ಕಡೆಗೆ ಒಳಗೆ ಬಂದುಬಿಟ್ಟು ಈ ಕಡೆ ಇನ್ನು ಮಲ್ಲಿ ಬಂದುಬಿಡ್ತಾಳೆ. ಆಗ ಮಲ್ಲಿ ಬಂದುಬಿಟ್ಟು, ಅಕ್ಕ ಏನಕ್ಕ ತರಕಾರಿ ತರಕ್ಕೆ ಹೋಗಿ ಎಷ್ಟು ಜಲ್ದಿ ಬಂದಿದ್ದೀಯ ನೀನು ಅಂತ ಈ ಕಡೆಗೆ ಮಲ್ಲಿ ಭೂಮಿಕನ ಕೇಳ್ತಾ ಇರ್ತಾಳೆ. ಅದಿರಲಿ, ಏನಿಲ್ಲ, ನಾನು ಸ್ವಲ್ಪ ಇದು ಕೆಲಸ ಇತ್ತು ಇಲ್ಲೇ ಇದ್ಬಿಟ್ಟೆ ನಾನು ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಓ ಹೌದಾ ಹಾಕೋರೆ ಅಂತ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಯಾಕೆ ನೀನು ಇಲ್ಲಿ ಓದ್ತಾ ಇದೀಯಾ, ನೀನು ಕ್ಲಾಸ್ ಹೋಗ್ತಾ ಇದೆಯಾ ಅಲ್ವಾ, ಅಲ್ಲೇ ಓದ್ಕೋಬೇಕಾಯ್ತು, ಇಲ್ಲಿ ಯಾಕೆ ಓದ್ತಾ ಇದೀಯಾ ಅಂತ ಆ ಕಡೆಗೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ಕೇಳುವಾಗ, ಅದು ಆಕಯ್ಯ ಅದು ಇಲ್ಲಿ ಓದ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಓದ್ಕೊತ ಇದ್ದೀನಕ್ಕ ಅಂತ ಈ ಕಡೆ ಮಲ್ಯ ಕೂಡ ಹೇಳ್ತಾ ಇರ್ತಾಳೆ. ಓ ಹೌದಾ, ಅಷ್ಟೇ ಇಲ್ಲಾಂದರೆ ನೀನು ಏನಾದರೂ ಕ್ಲಾಸ್ ತಪ್ಪಿಸಿ ಅಲ್ಲಿ ಇಲ್ಲಾಂದರೂ ಯಾರಾದರೂ ಮಾತಾಡ್ಸೋದಕ್ಕೆ ಹೋಗ್ತಾ ಇದೆಯಾ, ನನಗೆ ಯಾಕೆ ಈ ವಿಷಯ ಹೇಳಿಲ್ಲ ನೀನು ಅಂತ ಈ ಕಡೆ ಈ ಭೂಮಿಕಾ ಕೂಡ ಫುಲ್ ಕೋಪ ಮಾಡ್ಕೊತಾ ಇರ್ತಾಳೆ. ನೀನು ಈ ವಿಷಯ ಮುಚ್ಚಿಟ್ಟಿದ್ದೀಯಾ, ಏನು ಯಾರು ಬಂದಿದ್ರು, ಯಾರ ಹತ್ರ ಮಾತಾಡ್ತಿದ್ದೆ ನೀನು ಅಂತ ಈ ಕಡೆ ಕೇ ಈ ಭೂಮಿಕಾ ಕೂಡ ಕ್ವಶನ್ ಕೇಳ್ತಾ ಇರ್ತಾಳೆ. ಅಕ್ಕ ನೋಡಕ್ಕ, ಅದಂತೂ ನೀನು ಹೇಳಿದ್ದು ನನ್ನ ತಪ್ಪಾಯಿತು, ಆದರೂ ಅಕ್ಕ ನೀನು ಹೇಳಿದ್ರು ನೀನು ಫುಲ್ ಟೆನ್ಷನ್ ಮಾಡ್ಕೊತೀಯ ಅಂತ ನಾನು ಹೇಳಿಲ್ಲ ಅಕ್ಕ ಅಂತ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಅಕ್ಕ ಇದು ನಿನ್ನ ಹತ್ರ ಹೇಳ್ಬಾರ್ದು ಅಂತ ನಾನು ಅಂದ್ಕೊಂಡಿದ್ದೆ, ನೀನು ಫುಲ್ ಟೆನ್ಷನ್ ಮಾಡ್ಕೊತೀಯೇನೋ, ನೀನು ತುಂಬ ಭಯ ಪಡ್ತೀಯೇನೋ ಅಂತ ನಾನು ಹೇಳಿಲ್ಲ ಅಕ್ಕಯ್ಯ. ಅವಳು ಹೇಳಿದ್ದು ನಿಜ, ನಾನು ಯಾರನ್ನೋ ಒಬ್ಬರು ಮಾತಾಡಿಸಿದ್ದೆ, ಅವ್ರ ಹತ್ರ ಫೋನ್ ಕೂಡ ಮಾತಾಡಿದ್ದೀನಕ್ಕ, ಅವರು ನನ್ನ ಕಾಲೇಜ್ ಹತ್ರ ಕಾಲೇಜ್ ಹತ್ರನೇ ಬಂದುಬಿಟ್ಟಿದ್ರು ಅಂತ ಆಗ ಈ ಕಡೆ ಈ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಯಾರು ಬಂದಿದ್ರು ಕಣೆ ಅಂತ ಈ ಕಡೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ಅಕ್ಕ ಜಯದೇವ್ ಅವ್ರು ಬಂದಿದ್ರಕ್ಕ, ನಾನು ಅವ್ರ ಮನೆಗೆ ಹೋಗಿದ್ದೆ, ಎಲ್ಲ ಮಾತಾಡ್ಸ್ಕೊಂಡು ಬಂದಿದ್ದೀನಿ, ಆದರೂ ಅವ್ನ ತಲೆ ತಿರುಗಷ್ಟು ಅವನಿಗೆ ಮಾತಾಡಿದ್ದೀನಿ ಅಂತ ಆಗ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಅಕ್ಕ ನೀನು ಯಾವ ಟೆನ್ಷನ್ ತೊಗೋಬೇಡ ಅಂತ ಆಗ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ನೀನೇನೇ ಆಗಬಾರ್ದು ಅದೇ ಆಗಿದೆ ಅಲ್ವಾ, ನಾವು ಈ ಮನೆ ಇಲ್ಲಿರೋದು ಸರಿಯಲ್ಲ, ನಾವಿಲ್ಲಿ ಮನೆ ಬಿಟ್ಟು ಹೋಗಬೇಕು ಅಂತ ಆ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಅಕ್ಕಯ್ಯ ನೀನು ಟೆನ್ಷನ್ ತೊಗೋಬೇಡ ಅಕ್ಕಯ್ಯ, ನಾನು ಇಲ್ಲೇ ಅಡ್ರೆಸ್ ಕೊಟ್ಟಿಲ್ಲ, ಇಲ್ಲಿ ಉಮೇಶ್ ಅದು ಅಡ್ರೆಸ್ ಕೊಟ್ಟಿದ್ದೀನಿ ನಾನು ಅಂತ ಈ ಕಡೆಗೆ ಹೇಳ್ತಾ ಇರ್ತಾಳೆ ಮಲ್ಲಿ ಕೂಡ. ಓ ಅಂತಾಗ ಏನಪ್ಪ ಇದು ಅಂತ ಮಲ್ಲಿ ಫು ಇದು ಭೂಮಿಕಾ ಕೂಡ ಫುಲ್ ಟೆನ್ಷನ್ ಮಾಡ್ಕೊತಾ ಇರ್ತಾಳೆ. ಮಾಡ್ಕೋವಾಗ ಇನ್ನು ಇವರಿಬ್ಬರು ಕೂಡ ಮಾತಾಡ್ತಾ ಇರ್ತಾನೆ. ಈ ಕಡೆ ಇನ್ನು ಲಕ್ಷ್ಮೀಕಾಂತ್ ಕೂಡ, ಅಬ್ಬಾ ಆನಂದ್ ಮಲ್ಲಿ ಪಾಪ ಎಷ್ಟು ಒಳ್ಳೆ ಹುಡುಗಿ, ಆದರೂ ಅವಳು ಅನ್ಯಾಯ ಆಯಿತು, ಆದರೂ ಇವತ್ತಂತೂ ಜಯದೇವ್ ಹತ್ರ ಹೇಗೆ ಮಾತಾಡಿದ್ಲು ಗೊತ್ತಾ, ಸೂಪರಾಗಿ ಮಾತಾಡಿದ್ಲು, ಅವನಂತೂ ಗಡಗಡ ಅಂತ ನಡೀತಿದ್ದು ನೋಡು, ಆ ಥರ ಮಾತಾಡ್ಬಿಟ್ಲು. ಆ ಪೇಪರ್ ಮೇಲೆ ಸೈನ್ ಹಾಕಂದರೆ ಅವನು ಹಾಕಲೇ ಇಲ್ಲ, ಮಲ್ಲಿ ಕೊಟ್ಟರೆ ಅಲ್ಲಿ ಮಲ್ಲಿ ಕೂಡ ಸೈನ್ ಮಾಡಲಿಲ್ಲ. ಅವಳು ತುಂಬ ಚೆನ್ನಾಗಿ ಮಾತಾಡಿದ್ಲು, ಅವಳು ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾಳೆ ಅಂತ ಈ ಕಡೆಗೆ ಲಕ್ಷ್ಮೀಕಾಂತ್ ಕೂಡ ಹೇಳ್ತಾ ಇರ್ತಾನೆ ಆನಂದ್ ಹತ್ರ ಕೂಡ. ಇನ್ನು ಅವನು ನಿಮ್ಮ ಸೈನೇ ಹಾಕಲಿಲ್ಲ, ಅವನು ಇನ್ನು ಮಲ್ಲಿನೇ ಪ್ರೀತಿಸ್ತಾನೆ, ಅವನು ಅವ್ನು ಮಲ್ಲಿನ ಬಿಡೋದೇ ಇಲ್ಲ ಅಂತ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಆನಂದ್ ಹತ್ರ ಬಂದು ಹೇಳ್ತಾ ಇರ್ತಾನೆ. ಆನಂದ್ ಕೂಡ ಫುಲ್ ಖುಷಿ ಪಡ್ತಾನೆ. ಇನ್ನು ನಮ್ಮ ಗೆಳೆಯ ಅಂದರೆ ಏನು ಅಂದ್ಕೊಂಡಿದ್ಯಾ, ನಮ್ಮ ಗೆಳೆಯ ಟ್ಯಾಲೆಂಟೆಡ್ ಹೀಗಿರುತ್ತೆ ಅಂತ ಈ ಕಡೆ ಈ ಆನಂದ್ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾನೆ. ಪಡುವಾಗ ಇನ್ನು ಎಲ್ಲರೂ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾರೆ. ಇನ್ನು ಈ ಕಡೆ ಈ ಆಕಾಶು ಈ ಕಡೆ ಈ ಗೌತಮ್ ಕೂಡ ಒಂದೇ ಆಗೋಷ್ಟು ಟೈಮ್ ಕೂಡ ಬಂದುಬಿಡುತ್ತೆ. ಈ ಕಡೆ ಇನ್ನು ಈ ಆಕಾಶು ಕೂಡ ನಮ್ಮಪ್ಪ ಗೌತಮ್ ಸಾರ ಅಂತ ಈ ಕಡೆ ಈ ಆಕಾಶ್ ಕೂಡ ಗೊತ್ತಾಗ್ಬಿಡ್ತು. ಈ ಕಡೆ ಈ ಭೂಮಿಕಾ ತುಂಬ ಪ್ರೀತಿಯಿಂದ ಕೂಡ ಆ ಮದುವೆ ಆಗಿದ್ದ ಫೋಟೋ ಕೂಡ ಇಟ್ಕೊಂಡ್ಬಿಟ್ಟಿರ್ತಾಳೆ. ಆಗ ಈ ಕಡೆ ಈ ಅಪ್ಪು ಕೂಡ ಏನು ಹುಡುಕ್ಬೇಕು ಅಂತ ಹೋಗ್ಬಿಟ್ಟು ಈ ಕಡೆ ಆ ಫೋಟೋ ಕೂಡ ಸುಟ್ಕೇಸ್ ಕೆಳಗೆ ಬಿದ್ದುಬಿಡುತ್ತೆ. ಆಗ ಫೋಟೋ ಕೂಡ ಸಿಕ್ಬಿಡುತ್ತೆ ಅಪ್ಪುಗೆ. ಸಿಕ್ಬಿಟ್ಟು, ಓ ಇವರು ನಮ್ಮ ಅಪ್ಪನ, ಈ ದಿನ ನನ್ನ ಫ್ರೆಂಡು ಫ್ರೆಂಡು ಅಂತ ಮಾತಾಡ್ತಿದ್ನಲ್ಲ ಇವರು ನಮ್ಮ ಅಪ್ಪನ ಅಂತ ಆಗ ಈ ಕಡೆ ಈ ಆಕಾಶ್ ಕೂಡ ಫುಲ್ಲು ಆ ಸಂತೋಷನ ತಡ್ಕೊಳೋದಕ್ಕೂ ಆಗೋದಿಲ್ಲ. ಆಗ ಹೋಗಿ ಗೌತಮ್ನ ಫುಲ್ಲು ಖುಷಿಯಿಂದ ಕೂಡ ತಪ್ಕೊಂಡ್ಬಿಡ್ತಾನೆ ಅಪ್ಪ ಅಂತ. ಆಗ ಇಬ್ಬರು ಕೂಡ ನೋಡಿಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾರೆ. ಖುಷಿ ಪಡುವಾಗ ಇನ್ನೇನು ಇವರೆಲ್ಲರೂ ಕೂಡ ಒಂದೇ ಆಗ್ಬಿಡ್ತಾರೆ ಅನ್ನೋ ಅಂತ ಮಲ್ಲಿ ಎಲ್ಲರೂ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾರೆ. ಇನ್ನು ಈ ಕಡೆ ಈ ಗೌತಮು ಅಪ್ಪು ಕೂಡ ಒಂದೇ ಆಗ್ಬಿಡ್ತಾರೆ. ಇನ್ನು ತಂದೆ ಮಗ ಥರ ಕೂಡ ಆಗ್ಬಿಡ್ತಾರೆ. ಇನ್ನು ಈ ಒಂದು ಸಂಚಿಕೆ ಇಲ್ಲಿಗೆ ಮುಗಿತಾರೆ ಫ್ರೆಂಡ್ಸ್. Thank you.